ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂತ ಅಂದ್ಕೊಂಡು ಸೊ ಬದನೆಕಾಯಿ ತೊಗೊಂಬಂದಿದ್ದೀನಿ. ತುಂಬ ಎಳೆದಾಗಿರುವಂಥದ್ದು ಪುಟ್ಟ ಪುಟ್ಟು ಬದನೆಕಾಯಿ. ಸೊ ಇದನ್ನು ತೊಗೊಂಬಂದು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ನೋಡ್ತಾ ನೀವೇ ನೋಡ್ತಾ ಹೋಗಿ ಹೇಗೆ ಮಾಡ್ತೀನಿ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಮೊದಲನೇದಾಗಿ ಇದನ್ನು ನಾನು ನಾಲ್ಕು ಪೀಸ್ಗಳಾಗಿ ಮಾಡ್ಕೊತಾ ಇದ್ದೀನಿ. ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ನಿಮಗೆ, ಸೊ ಆದರೂ ಹೇಳೋದಕ್ಕೆ ಹೋಗೋದಿಲ್ಲ, ಕೊನೆಯದಾಗಿ ಹೇಳಬೇಕು ಅಂದ್ಕೊಂಡಿದ್ದೀನಿ, ನೋಡ್ತಾ ಹೋಗಿ. ಸೊ ಇದು ಏನಂದರೆ ಪುಟಾಣಿ ಬದನೆಕಾಯಿ ತೊಗೊಬೇಕು, ತುಂಬ ಎಳೆದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಆದಷ್ಟು ಹುಳ ಇಲ್ಲದೆ ಇರುವಂಥದ್ದು ನೋಡ್ಕೊಂಡು ತೊಗೊಂಬರೋದು ಒಳ್ಳೆಯದು. ಸೊ ಇದು ಸ್ವಲ್ಪ ಹುಳ ಇತ್ತು, ಯಾವುದಾದ್ರೂ ಬದನೆಕಾಯಿ ಕಟ್ ಮೇ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಆದಷ್ಟು ನೋಡಿಕೊಂಡು ಕಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಏಕೆ ಅಂತಂದರೆ ಈ ಬುಡ ತೊಟ್ಟಿರುತ್ತಲ್ವ, ಸೊ ಅಲ್ಲಿ ಕೂಡ ಹುಳ ಇರುತ್ತೆ. ನಾವು ಮೇಲುಗಡೆ ಚೆನ್ನಾಗಿದೆ ಅಂತ ಹಾಕ್ಬಿಟ್ಟು ಮತ್ತು ಕೆಳಗಡೆ ಏನಾದರೂ ಹುಳ ಇತ್ತು ಅಂತ ಅಂದರೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಆದಷ್ಟು ಬದನೆಕಾಯಿನ ನೀಟಾಗಿ ನಾಲ್ಕು ಸೈಡ್ ಈ ಥರ ಕಟ್ ಮಾಡಿಕೊಂಡು, ಹುಳ ಗಿಳ ಇಲ್ವಾ ಆ ಥರದ್ದೆಲ್ಲ ಚೆಕ್ ಮಾಡಿಕೊಂಡು ಈ ಥರ ಕಟ್ ಮಾಡಾದಮೇಲೆ ನಾವು ನೀರೊಳಗೆ ಹಾಕೊಬೇಕಾಗತ್ತೆ. ಒಂದು ವೇಳೆ ನಾವು ನೀರಿಗೆ ಹಾಕಲಿಲ್ಲ ಅಂದರೆ ಬದನೆಕಾಯಿ ಕಪ್ಪಾಗುತ್ತೆ. ಆದಷ್ಟು ಎಳೆ ಬದನೆಕಾಯಿ ಬೀಜ ಕಮ್ಮಿ ಇರುವಂಥದ್ದು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇದನ್ನು ಉತ್ತರ ಕರ್ನಾಟಕ ಸೈಡಲ್ಲಿ ಮುಳುಗಾಯಿ ಅಂತಲೂ ಕರೀತಾರೆ ಈ ಬದನೆಕಾಯಿನ. ಸೊ ನೋಡಿ, ಈ ಥರ ನಾನು ಎಲ್ಲ ಬದನೆಕಾಯಿಗಳನ್ನೂ ಸೊ ಕಟ್ ಮಾಡಿ ನೀರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಇಟ್ಬಿಡೋಣ. ಅದಾದಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ. ಸೊ ನಾನು ಶುಂಠಿನೆಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿನೂ ಕೂಡ ಕಟ್ ಮಾಡ್ಕೊತೀನಿ. ಸೊ ಈರುಳ್ಳಿ ಏನಂತಂದರೆ ನಾನೊಂದು ಆರು ಏಳು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ನೋಡಿ, ಅದನ್ನು ಈ ಥರ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡ್ರೂ ತಪ್ಪೇನಿಲ್ಲ. ಈ ಥರ ಯಾವ ಸೈಜಲ್ಲಿ ಬೇಕು ನೋಡ್ಕೊಂಡು ಕಟ್ ಮಾಡ್ಕೊಬೋದು. ಏಕೆ ಅಂತಂದರೆ ಇದನ್ನು ನಾವು ಮಸಾಲೆ ರುಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದ್ರಿಂದ ಪ್ರಾಬ್ಲಮ್ ಏನಿರೋದಿಲ್ಲ. ತುಂಬ ಸಣ್ಣ ಇರಬೇಕು ಅಥವಾ ತುಂಬ ಚಿಕ್ಕದಾಗಿರಬೇಕು ಈ ಥರದ್ದೇನಿರೋದಿಲ್ಲ. ಸೊ ಈರುಳ್ಳಿ ಕಟ್ ಮಾಡ್ಕೊಂಡಾದಮೇಲೆ ಪಕ್ಕಕ್ಕಿಟ್ಕೊಂಡು ಇವಾಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ತೊಗೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ಇದು ಏನಂತ ಅಂದರೆ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಬೇಕು, ಹಸಿ ಹಸಿ ಇರಬಾರ್ದು. ಕಡಲೆ ಬೀಜ ಏನಾಗೋಗ್ಬಿಡುತ್ತೆ ಅಂತಂದರೆ ನಾವು ಉರಿ ಜಾಸ್ತಿ ಮಾಡಿ ಹುರ್ಕೊಂಬಿಟ್ರೆ ಮೇಲ್ಗಡೆ ಕಪ್ಪಾಗಿರುತ್ತೆ, ಒಳಗಡೆ ಮಾತ್ರ ಅದು ನೀಟಾಗಿ ಹುರಿದಿರೋದಿಲ್ಲ. ಸೊ ಹಾಗಾಗ್ಬಿಟ್ಟು ಸಣ್ಣ ಉರಿನಲ್ಲಿ ಇಟ್ಕೊಂಡು ಈ ಥರ ಅದು ಸಿಪ್ಪೆ ಎಲ್ಲ ಬಿಡುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಉರಿಬೇಕಾದ್ರೇ ಸಿಪ್ಪೆ ಬಿಟ್ಬಿಡುತ್ತೆ. ಆ ಥರ ಹುರ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅದಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಅದನ್ನು ಕೂಡ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗೋಗ್ಬಿಡುತ್ತೆ. ಸೊ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಮತ್ತು ಗ್ಯಾಸ್ ಆಫ್ ಮಾಡಿ ಅದೇ ಬಾಣಲಿಗೆ, ಬಾಣಲಿ ಬಿಸಿ ಇರೋದ್ರಿಂದ ಅದೇ ಬಾಣಲಿಗೆ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಕೊಬ್ಬರಿ. ಇದಿಷ್ಟನ್ನು ನಾನು ಫ್ರೈ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಬಟ್ ಕೊಬ್ಬರಿ ಉರಿ ಇಟ್ಕೊಂಡು ಹುರಿಯೋದು ಬೇಡ, ಗ್ಯಾಸ್ ಆಫ್ ಮಾಡಿ ಆ ಬಿಸಿನಲ್ಲಿ ಹಾಕಿದ್ರೆ ಸಾಕು, ಅದು ಆ ಬಿಸಿಗೇನೆ ಸ್ವಲ್ಪ ಇದಾಗೋಗ್ಬಿಡುತ್ತೆ. ಸೊ ನೋಡಿ, ಕಡಲೆ ಬೀಜನೂ ಹುರಿದಿದ್ದಾಯಿತು, ಎಲ್ಲ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಸ್ವಲ್ಪ ಕಡಲೆ ಬೀಜ ತಣ್ಣಗಾಗೋವರೆಗೂ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ನಾನು ಇದೇ ಬಾಣಲಿಗೆ ಒಂದು ಒಂದು ಒಂದೂವರೆ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಅಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡೆಯುತ್ತೆ, ಇಲ್ಲ ಸ್ವಲ್ಪನೇ ಸಾಕು ಅಂತಂದರೆ ಒಂದು ಮೂರು ನಾಲ್ಕು ಈರುಳ್ಳಿ ಹಾಕ್ಕೊಂಡ್ರೆ ಚಿಕ್ಕ ಚಿಕ್ಕದು ಸಾಕಾಗುತ್ತೆ. ಸೊ ಇದು ಸಾಫ್ಟ್ ಆಗೋವರೆಗೂ ಬೇಯಬೇಕು ಈರುಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ. ಸೊ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿ, ಇದು ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ಬೇಯಬೇಕಾಗುತ್ತೆ. ಈ ಥರ ಆದಮೇಲೆ ನಾವೇನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನು, ಒಂದು ಎರಡು ಗೆಡ್ಡೆವಷ್ಟು, ದೊಡ್ಡ ದೊಡ್ಡ ಸೈಜ್ದು ಎರಡು ಗೆಡ್ಡೆವಷ್ಟು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಒಂದು ಒಂದೂವರೆ ಇಂಚಷ್ಟು ಚಕ್ಕೆ, ಒಂದು ಮೂರು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಜಸ್ಟ್ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇದಾದಮೇಲೆ ಅದು ಸ್ವಲ್ಪ ಬೆಂದಮೇಲೆ ನಾವೊಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಸೊ ಅದು ತಣ್ಣಗಾಗಬೇಕಲ್ವ, ರುಬ್ಕೊಳ್ಳಿದ್ದು ರುಬ್ಕೊಳ್ಳೋದಕ್ಕೋಸ್ಕರ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ನೋಡಿ, ರೆಡಿಯಾಗಿದೆ. ಮತ್ತು ಕಡಲೆ ಬೀಜದ್ದು ಸಿಪ್ಪೆನೂ ಕೂಡ ತೆಗೆದು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಏನಪ್ಪ ಅಂತಂದರೆ ನಾವು ಪುಡಿ ಮಾಡಿ ಇಟ್ಕೊಬೇಕಾಗುತ್ತೆ. ಕಡಲೆ ಬೀಜ, ಎಳ್ಳು ಮತ್ತು ಕೊಬ್ಬರಿ ನಾವು ಹುರಿದಿಟ್ಕೊಂಡಿರೋ ಅಂಥದ್ದು ಮೂರೂ ಫಸ್ಟು ಪುಡಿ ಮಾಡ್ಕೊಂಬಿಡೋಣ. ತುಂಬ ನುಣ್ಣಗೆಲ್ಲ ಪುಡಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರ್ತರಿ ಹಂಗಿದ್ರೇ ಸಾಕಾಗುತ್ತೆ. ಸೊ ನೋಡಿ, ಇದಿಷ್ಟನ್ನು ಹಾಕ್ಕೊಂಡು ನಾನು ಪುಡಿ ಮಾಡ್ಕೊತೀನಿ.
ಬಟ್ ಏನಂತ ಅಂದರೆ ನಾವು ಈ ಥರ ಪುಡಿ ಮಾಡಿಕೊಂಡು ಈ ಥರ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ ಗ್ರೇವಿ ಅಂತೂ. ಸೊ ಕಡಲೆ ಬೀಜದ್ದು ಪುಡಿ ರೆಡಿ ಆಯಿತು. ಇವಾಗ ನಾವೇನು ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ. ಸೊ ನೋಡಿ, ಇದಕ್ಕೆ ಏನಂತ ಅಂದರೆ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಬೇಕಂದರೆ ನೀವು ಹಾಕೊಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಒಂದು ಸ್ಪೂನ್ ಹಾಕೊಂಡ್ರೂ ಸಾಕಾಗುತ್ತೆ. ಮತ್ತು ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದೂವರೆ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಅಥವಾ ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಇದಿಷ್ಟು ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ನೀರು ಹಾಕೋದು ಬೇಡ, ನೀರು ಹಾಕ್ದೇ ರುಬ್ಕೊಬೇಕು. ತುಂಬ ಗಟ್ಟಿ ಆಯಿತು ಅನಿಸಿದ್ರೆ ಒಂದೇ ಒಂದು ಸ್ವಲ್ಪ ನಾವೇನು ಹುಣ್ಸೆಹಣ್ಣು ನೆನೆಸಿಟ್ಟಿದ್ವಲ್ಲ ಅದರಲ್ಲೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗಟ್ಟಿಗೆ ರುಬ್ಕೊಬೇಕಾಗುತ್ತೆ. ನಾವು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿದ್ವಲ್ವ ಕಡಲೆ ಬೀಜ ಮತ್ತು ಎಳ್ಳು ಕೊಬ್ಬರಿ, ಅದಕ್ಕೇನೆ ಈ ಮಸಾಲೆನೂ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿಕೊಂಡಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅದು ನೀಟಾಗಿ ಎಲ್ಲದೂ ಮಿಕ್ಸ್ ಆಗಬೇಕು. ಸೊ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಬದನೆಕಾಯಿ ನೀರಿಗೆ ಹಾಕಿಟ್ಟಿದ್ವಲ್ಲ ಕಟ್ ಮಾಡಿಕೊಂಡು ಅದಕ್ಕೆ ನೀಟಾಗಿ ಫಿಲ್ ಮಾಡ್ಕೊಬೇಕು. ಸೊ ನೋಡಿ, ಈ ಥರ ನೀಟಾಗಿ ಅದು ತುಂಬ್ಕೊಬೇಕಾಗುತ್ತೆ ಆ ಬದನೆಕಾಯಿಗೆ ನಾವು ಮಾಡಿರೋ ಇಟ್ಟಿರುವಂಥ ಮಸಾಲಾನ. ಬದನೆಕಾಯಿಗೆ ಈ ಥರ ಮಸಾಲ ತುಂಬ್ಕೊಳ್ಳೋದಕ್ಕಿಂತ ಮುಂಚೆ ನೀರು ನೀರಿಂದ ತೆಗೆದು ಒಂದು ಖಾಲಿ ಪಾತ್ರೆಗೆ ಬದನೆಕಾಯಿನ ತೆಗೆದಿಟ್ಕೊಬೇಕಾಗುತ್ತೆ. ನಾವು ನೀರಿಂದ ಡೈರೆಕ್ಟಾಗಿ ತೆಗೆದು ಈ ಥರ ಮಸಾಲೆ ಹಾಕ್ಕೊತೀವಿ ಅಂತಂದರೆ ಏನಾಗೋಗ್ಬಿಡುತ್ತೆ ಅಂದರೆ ನೀರು ಎಲ್ಲ ಸೋರ್ ಸೋರೋ ಥರ ಆಗಿಬಿಟ್ಟು ಮಸಾಲೆ ಬದನೆಕಾಯಿ ಒಳಗೆ ಇರೋದಿಲ್ಲ. ಹಂಗಾಗ್ಬಿಟ್ಟು ಮುಂಚೆನೇ ಒಂದು ಬೇರೆ ಖಾಲಿ ಪಾತ್ರೆಗೆ ತೆಗೆದಿಟ್ಕೊಂಡು ಆ ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಸೊ ನಾವು ಈ ಥರ ಮಸಾಲೆ ತುಂಬ್ಕೊಳ್ಳೋದ್ರಿಂದ ಬದನೆಕಾಯಲ್ಲಿ ಮಸಾಲ ಉಳಿದಿರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತ ಹೇಳ್ತಾ. ಸೊ ಎಲ್ಲ ಬದನೆಕಾಯಿಗಳಿಗೂ ಮಸಾಲ ತುಂಬಿಟ್ಕೊಂಡಿದ್ದಾಯಿತು. ನಾನೊಂದು ಅರ್ಧ ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ, ಅಂದರೆ ಒಂದು ಹನ್ನೆರಡರಿಂದ ಹದಿಮೂರು ಬದನೆಕಾಯಿ ಇರ್ಬೋದು ಚಿಕ್ಕ ಚಿಕ್ಕದು. ಸೊ ಅದಾದಮೇಲೆ ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಬೇಕು. ಎಣ್ಗಾಯಿಗೆ ಎಣ್ಣೆ ಬೇಕೇ ಬೇಕು, ಹಾಗಾಗ್ಬಿಟ್ಟು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಮೂರು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಅದು ಸ್ವಲ್ಪ ಚಟಪಟ ಅಂತ ಅಂದಮೇಲೆ ನಾವು ಏನು ಮಸಾಲ ತುಂಬಿಟ್ಕೊಂಡಿದ್ವಲ್ಲ ಬದನೆಕಾಯಿ, ಸೊ ಅದನ್ನು ಹಾಕ್ಕೊಳ್ಳೋಣ.
ನೋಡಿ, ಈ ಥರ ಪ್ರತಿ ಬದನೆಕಾಯಿಗೂ ಎಣ್ಣೆ ಟಚ್ ಆಗಬೇಕು. ಒಂದ್ರ ಮೇಲೆ ಒಂದು ಹಾಕ್ಬಾರ್ದು ಬದನೆಕಾಯಿ ಯಾವುದೇ ಕಾರಣಕ್ಕೂ, ಏಕೆ ಅಂತಂದರೆ ನೀಟಾಗಿ ಬೇಯೋದಿಲ್ಲ. ಆದಷ್ಟು ನೀಟಾಗಿ ಎಣ್ಣೆಗೆ ಬದನೆಕಾಯಿ ಮುಟ್ಟೋ ಥರ ಈ ಥರ ನೀಟಾಗಿ ಜೋಡಿಸ್ಕೊಬೇಕಾಗತ್ತೆ. ಸೊ ಈ ಇದು ಈ ಥರ ಒಂದು ಸಲ ಮಾಡಿ ನೋಡಿ ನೀವು, ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಇದನ್ನು ನೀವು ಬೇಕಂದರೆ ಅನ್ನಕ್ಕೆ ಮತ್ತು ಚಪಾತಿ, ದೋಸೆ, ಪೂರಿ ಮತ್ತು ಎಲ್ಲವುದಕ್ಕೂ, ರೊಟ್ಟಿ ಈ ಥರದಕ್ಕೆಲ್ಲದಕ್ಕೂ ತಿನ್ಬೋದು. ತುಂಬಾ ರುಚಿಯಾಗಿರುವಂಥ ರೆಸಿಪಿ ಇದು. ಈ ಗ್ರೇವಿ ಈ ಥರ ಒಂದು ಸಲ ಬೇರೆ ಬೇರೆ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ, ಬಟ್ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜಕ್ಕೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ. ಮತ್ತು ಈ ಬದನೆಕಾಯಿ ಒಂದು ಸೈಡ್ ಬೆಂದಮೇಲೆ ನಾವು ಇನ್ನೊಂದು ಸೈಡು ಈ ಥರ ತಿರುವಾಕ್ಬಿಟ್ಟು ಮಗ್ಚಾಕೊಂಡು ಬೇಯಿಸ್ಕೊಬೇಕಾಗತ್ತೆ. ಸೊ ನೋಡಿ, ಕಲರ್ ಚೇಂಜ್ ಆಗಿದೆ. ಒಂದು ಸ್ವಲ್ಪ ಒಂದು ಮೂರು ನಿಮಿಷ ಒಂದು ಸೈಡು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಡು ಮತ್ತು ಇನ್ನೊಂದು ಸೈಡು ಕೂಡ ನೀಟಾಗಿ ಬೇಯಿಸ್ಕೊಬೇಕಾಗುತ್ತೆ. ಇನ್ನೊಂದು ಸೈಡ್ ಬೇಯಿಸ್ಕೊಬೇಕಾದ್ರೂ ಕೂಡ ಬದನೆಕಾಯಿ ಒಂದ್ರ ಮೇಲೊಂದು ಕೂರಬಾರ್ದು, ನೀಟಾಗಿ ಬಾಣಲಿಗೆ ಟಚ್ ಆಗ್ತಾ ಇರಬೇಕು. ಎಲ್ಲ ಬದನೆಕಾಯಿಗೂ ಕೂಡ ಬಿಸಿ ತಾಗಬೇಕು. ಈ ಥರ ನೀಟಾಗಿ ಬಾಣಲಿಗೆ ಬದನೆಕಾಯಿ ಇಟ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಮೂರು ನಾಲ್ಕು ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ಅಂದ್ಬಿಟ್ಟು ನೀಟಾಗಿ ಬೇಯ್ಕೊತಾ ಇದೆ. ಇದು ಇವಾಗೊಂದು ಅರ್ಧದಷ್ಟು ಬೆಂದಿದೆ. ಇವಾಗ ಏನಂತ ಅಂದರೆ ನಾವು ಆವಾಗಲೇ ಮಸಾಲೆ ಸ್ವಲ್ಪ ಮಿಕ್ಕಿತ್ತಲ್ವ, ಸೊ ಅದನ್ನು ಇವಾಗ ಬದನೆಕಾಯಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ ಅದು ಎಷ್ಟು ಗಟ್ಟಿ ಇದೆ ಅಂತ ಅಂದ್ಬಿಟ್ಟು ಇದೇ ಥರನೇ ನಾವು ಮಸಾಲೆ ರೆಡಿ ಮಾಡ್ಕೊಬೇಕು. ನೀರು ಹಾಕ್ಬಿಟ್ರೆ ಬದನೆಕಾಯಿಗೆ ಹಿಡಿಯೋದಿಲ್ಲ, ಬದನೆಕಾಯಿಗೆ ತುಂಬಬೇಕಾದ್ರೆ ಮಸಾಲೆ ಹಾಕಬೇಕಾದ್ರೆ. ಸೊ ನೋಡಿ ಇವಾಗ ನಾನು ನೀರು ಹಾಕ್ಕೊತಾ ಇದ್ದೀನಿ. ಇದೊಂದು ಅರ್ಧದಷ್ಟು ಬೆಂದಮೇಲೆ ನೀರು ಹಾಕ್ಬಿಟ್ಟು ಈ ಥರ ಕುದಿಸ್ಕೊಳ್ಳೋದು ಒಳ್ಳೆಯದು. ಮುಂಚೆನೇ ನೀರು ಹಾಕ್ಬಿಟ್ರೆ ಬದನೆಕಾಯಿಗೆ ಅಷ್ಟೊಂದು ಮಸಾಲೆ ಹಿಡಿಯೋದಿಲ್ಲ ಮತ್ತು ಚೆನ್ನಾಗೂ ಅನಿಸೋದಿಲ್ಲ. ಫಸ್ಟು ನಾವು ಬರೀ ಬದನೆಕಾಯಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಅರ್ಧದಷ್ಟು ಬೆಂದಮೇಲೆ ಮಿಕ್ಕಿರೋ ಮಸಾಲೆ ಮತ್ತು ಸ್ವಲ್ಪ ನೀರು ಇದಿಷ್ಟು ಹಾಕ್ಕೊಂಡು ಸೊ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಅದು ಸಾಫ್ಟ್ ಆಗೋವರೆಗೂ ಬೇಯೋ ಥರ ಬೇಯಿಸ್ಕೊಂಡ್ರೆ ಸೂಪರಾಗಿರುವಂಥದ್ದು ಬದನೆಕಾಯಿ ಎಣ್ಗಾಯಿ ರೆಡಿ ಆಗೋಗ್ಬಿಡುತ್ತೆ. ಇದಕ್ಕೆ ಮೇಲ್ಗಡೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿಗೆ, ಅನ್ನಕ್ಕೆ ಮತ್ತು ದೋಸೆಗೆ, ರೊಟ್ಟಿಗೆ ಎಲ್ಲದಕ್ಕೂ ಏಳು ಮಾಡಿಸ್ದಂಥ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುವಂಥದ್ದು ಬದನೆಕಾಯಿ ಎಣ್ಗಾಯಿ ರೆಡಿ ಆಗೋಯ್ತು. ಸೊ ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ಎಲ್ರಿಗೂ ಮಾಡಿಕೊಡಿ, ತುಂಬ ಖುಷಿ ಪಡ್ತಾರೆ ಮನೇಲಿರೋರು. ಮನೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಖುಷಿಯಾಗಿ ತಿಂತಾರೆ, ತುಂಬಾ ರುಚಿಯಾಗಿರುತ್ತೆ. ಸೊ ಹೇಗಿದೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತೇನಾದರೂ ಸ್ಪೆಷಲಾಗಿ ಮಾಡಬೇಕು ಅನ್ನಿಸ್ತು, ಸ್ವೀಟ್ ಏನಾದರೂ ತಿನ್ನಬೇಕು ಅನ್ನಿಸ್ತು, ಹಂಗಾಗ್ಬಿಟ್ಟು ready to mix M T ಆರ್ದು ಶಾವಿಗೆ ಪಾಯಸದ್ದು ತೊಗೊಂಬಂದ್ಬಿಟ್ಟು ಅದನ್ನು ಕೂಡ ಪಾಯಸ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಮ್ಮ ಮನೆಗೆ ಬದನೆಕಾಯಿ ಎಣ್ಗಾಯಿ ಮತ್ತು ಚಪಾತಿ ಇವತ್ತಿನ ವಿಶೇಷವಾಗಿರೋ ಅಡುಗೆ ಇವತ್ತು ನಮ್ಮ ಮನೆಗೆ ಸಂಜೆ ಊಟಕ್ಕೆ. ಸೊ ಅನ್ನ ರಸಮ್ ಕೂಡ ಮಾಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕೋಸಂಬರಿ ಮಾಡಿದ್ದೀನಿ. ನನಗೇನೋ ಸ್ಪೆಷಲಾಗಿ ತಿನ್ನಬೇಕು ಅನ್ನಿಸ್ತು. ಮತ್ತು ಮೊಸರು ಒಗ್ಗರಣೆ ಮೊಸರನ್ನಕ್ಕೋಸ್ಕರ, ಮತ್ತು ಕ್ಯಾರೆಟು ಸೌತೆಕಾಯಿ. ಇವತ್ತಿನ ಊಟ ಅಂತೂ ಅದ್ಭುತವಾಗಿರುತ್ತೆ. ಪಾಯಸ ಕೂಡ ರೆಡಿಯಾಗಿದೆ. So thank you.